ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿಂದ ಶ್ರುತಿ. ಇವತ್ತು ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋದಲ್ಲಿ ಇವಾಗೆಲ್ಲ wax beads ಅಂತ ತುಂಬ ಜ್ಯುವೆಲರಿಗಳನ್ನ ಎಲ್ಲರೂ ಪರ್ಚೇಸ್ ಮಾಡಿದ್ದೀವಿ. ತುಂಬ ಜನ ಈ ಥರ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದಾರೆ. ಕೆಲವ್ರಿಗೆ wax beads ಅಂದರೆ ಏನು ಅಂತ ಸ್ವಲ್ಪ ಹೇಗೆ ಅದನ್ನು ಮಾಡಿರ್ತಾರೆ, ಹೇಗೆ ಅನ್ನೋದು ಗೊತ್ತಿಲ್ಲ. ಅದ್ರ ಬಗ್ಗೆ ಒಂದು ಚಿಕ್ಕದಾದ ಒಂದು ಇನ್ಫಾರ್ಮೇಷನ್ನು ಮತ್ತು ಒಂದು ಚಿಕ್ಕ ವಿಡಿಯೋ ಮಾಡೋಣ ಅಂತ ಅನಿಸ್ತು. ಯಾಕಂದರೆ ಈ ಜ್ಯುವೆಲರಿ ನನ್ನ ಹತ್ರ ಇರೋದ್ರಿಂದ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇತ್ತೀಚೆಗೆಲ್ಲ ಚಿನ್ನ ತುಂಬ ಜಾಸ್ತಿ ಆಗಿರೋದ್ರಿಂದ ಹೆಚ್ಚಿನ ದೊಡ್ಡ ದೊಡ್ಡ ಒಡವೆಗಳು ಮಾಡಿಸ್ಕೊಳಕ್ಕಾಗಲ್ಲ. ಈ ಥರ light weight ಜ್ಯುವೆಲರಿಗಳನ್ನ ನಾವು ಮಾಡಿಸ್ಕೊಳ್ಬೋದು. ಈಗ ನೋಡಿ, ನಾನು ಇಲ್ಲಿ ವ್ಯಾಕ್ಸ್ ಜ್ಯುವೆಲರಿಗಳು ಒಂದು 4 ಬೀಡ್ಸ್ ಜ್ಯುವೆಲರಿ ಇದೆ ನನ್ನ ಕೈಯಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು. ಇದೆಲ್ಲ ತುಂಬ ಅರ್ಧ ಗ್ರಾಮ್ ಇದೆ, ಕೆಲವು 650 ಮಿಲಿಗ್ರಾಮ್ ಇದೆ, ಕೆಲವು 1 ಗ್ರಾಮ್ ಇದೆ. ಇದರಲ್ಲಿ wax beads ಅಂತಂದರೆ ಇದು ಫಿನಿಶಿಂಗ್ ಬರೋಕ್ಕೋಸ್ಕರ ವ್ಯಾಕ್ಸ್ ಮೋಲ್ಡಲ್ಲಿ ಹಾಕಿ ಈ ಬೀಡ್ಸ್ಗಳನ್ನ ತಯಾರು ಮಾಡ್ತಾರೆ. ಫಿನಿಶಿಂಗ್ ಬರೋಕ್ಕೋಸ್ಕರ, ಈ ಶೈನಿಂಗು ಈ ಥರದ್ದೆಲ್ಲ ಬರೋಕ್ಕೋಸ್ಕರ ಅವ್ರೇನು ಮಾಡ್ತಾರೆ, ಮೋಲ್ಡ್ ಒಳಗಡೆ, ವ್ಯಾಕ್ಸ್ ಮೋಲ್ಡ್ ಒಳಗಡೆ ಇದು ಹಾಕಿ ಮಾಡೋದ್ರಿಂದ ನಿಮಗೆ ಈ ಥರ ಫಿನಿಶಿಂಗ್ ಬರುತ್ತೆ. ಮತ್ತು ತುಂಬ ಲೈಟ್ ವೇಟ್ ಇರುತ್ತೆ. ಯಾಕೆ ಅಂತಂದರೆ ಇದು ಒಳಗಡೆ ಏನೂ ಫಿಲ್ ಆಗಿರಲ್ಲ, ಇದರಲ್ಲಿ ನಿಮಗೆ ಚಿನ್ನ ಎಲ್ಲ ಏನೂ ಇರಲ್ಲ, ತುಂಬ ಕಡಿಮೆ ಗ್ರಾಮ್ ಬರೋದು ಅದಕ್ಕೋಸ್ಕರನೇ ಈ ಜ್ಯುವೆಲರಿಗಳು. ಇತ್ತೀಚೆಗಂತೂ ಈ ಥರ ಜ್ಯುವೆಲರಿಗಳಲ್ಲಿ ಇತ್ತೀಚೆಗೆ ತುಂಬ ದೊಡ್ಡ ದೊಡ್ಡ ನೆಕ್ಲೆಸ್ಗಳನ್ನು ಮಾಡಿಸ್ಕೋತಾ ಇದ್ದಾರೆ. ಈ ಥರ ಬೀಡ್ಸ್ಗಳನ್ನ ಇಟ್ಕೊಂಡು ನಾವು ಯಾವುದಾದ್ರೂ ಒಂದು ಡಿಸೈನ್ನ ತೋರಿಸಿದ್ರೆ ಈ ಥರದ್ದು ಮಾಡಿಕೊಡಿ ನಮಗೆ, ಈ ಥರ ಬೀಡ್ಸಲ್ಲಿ ಮಾಡಿಕೊಡಿ ಅಂತಂದ್ರೂ ಈಗ ದೊಡ್ಡ ದೊಡ್ಡ ನೆಕ್ಲೆಸ್ಗಳನ್ನು ಕೂಡ ಈ ಥರ ಬೀಡ್ಸ್ ಜ್ಯುವೆಲರಿಯಲ್ಲಿ ಬಂದಿದೆ. ತುಂಬ ಜನ ಆ ಥರ ಜ್ಯುವೆಲರಿಗಳನ್ನ ಮಾಡಿಸ್ಕೋತಾ ಇದ್ದಾರೆ. ಯಾಕಂದರೆ ತುಂಬ ಲೈಟ್ ವೇಟ್ ಆಗಿರುತ್ತೆ, ನೋಡೋಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಅದೇ ತುಂಬ ಲೈಟ್ ವೇಟ್ ಇರುತ್ತೆ. ಇದು ನೋಡಿ, ಇದು ಒಂದು ಈ ಥರ ಇದೆ. ಇದು ಒಂದು 3/4 ಗ್ರಾಮ್ ಇರ್ಬೋದು ಅಂತ ಅನಿಸುತ್ತೆ ಅಷ್ಟೇ ಈ ಜ್ಯುವೆಲರಿ. ಅಂದರೆ ನಿಮಗೆ ಚೂಡಿದಾರ ಹಾಕೊಂಡಾಗ ಹೆಣ್ಮಕ್ಳುಗಳು, ಸ್ವಲ್ಪ ಕಮ್ಮಿ ವಯಸ್ಸಿನ ಹೆಣ್ಮಕ್ಳುಗಳು ಚೂಡಿದಾರ ಆ ಥರ ಹಾಕ್ಕೊಂಡಾಗ ಈ ಥರ ಸರಗಳನ್ನ ಅದು ಆರ್ಟಿಫಿಷಿಯಲ್ ಹಾಕೊಳ್ಳೋದಕ್ಕಿಂತ ಈ ಥರದ್ರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಈ ಜ್ಯುವೆಲರಿಗಳನ್ನ ನಾನೇನಕ್ಕೆ ಪರ್ಚೇಸ್ ಮಾಡಿದ್ದು ಅಂತಂದರೆ, ನನ್ನ ಮಗಳು ಮ್ಯೂಸಿಕ್ನ ಕಲಿತಿದ್ದಾಳೆ ತುಂಬ ವರ್ಷಗಳಿಂದ. ಅವಳು ಕಾಂಪಿಟೇಷನ್ಸ್ಗೆ ಹೋದಾಗ ಪ್ರೈಸ್ ಬಂದಾಗ ಅದರಲ್ಲಿ ಕೆಲವು ಕಡೆ ಕ್ಯಾಶ್ ಪ್ರೈಸ್ ಕೊಡ್ತಾರೆ, ಒಂದಿಷ್ಟು ಅಂತ ಕ್ಯಾಶ್ ಪ್ರೈಸ್ ಕೊಡ್ತಾರೆ. ಆ ಥರ ಅವಳು ಚಿಕ್ಕ 1ನೇ ಕ್ಲಾಸಿಂದನೂ ಅವಳು ಮ್ಯೂಸಿಕ್ ಕಲಿತಾ ಇರೋದ್ರಿಂದ ಆ ಕ್ಯಾಶ್ ಪ್ರೈಸನ್ನು ಒಂದ್ಸಲಿ ತುಂಬ ದೊಡ್ಡ ಅಮೌಂಟ್ ಬಂದಿತ್ತು ಕ್ಯಾಶ್ ಪ್ರೈಸಲ್ಲಿ. ಆ ಪ್ರೈಸ್ ಮನಿಯಲ್ಲಿ ಅದು ನೆನಪಾಗಿರಲಿ ಅಂತ ಅಂದ್ಬಿಟ್ಟು ಈ ಜ್ಯುವೆಲರಿಗಳನ್ನ ನಾನು ಪರ್ಚೇಸ್ ಮಾಡಿದೆ. ಅವಳು ಚೂಡಿದಾರ ಹಾಕ್ಕೊಂಡಾಗ, ಕೆಲವು ಗೌನ್ಗಳು ಯಾವುದಾದ್ರೂ ಹಾಕ್ಕೊಂಡಾಗ ಅದಕ್ಕೆ ಮ್ಯಾಚಿಂಗ್ ಆಗಿರಲಿ ಅಂತ ಅಂದ್ಬಿಟ್ಟು ಆರ್ಟಿಫಿಷಿಯಲ್ ಸರಕ್ಕಿಂತ ಬೆಸ್ಟ್. ಮತ್ತು ಇದಕ್ಕೆ ರೀಸೇಲ್ ವ್ಯಾಲ್ಯೂನೂ ಇರುತ್ತೆ. ಅವರು ಇದು ಅಕಸ್ಮಾತ್ ನಮಗೆ ತುಂಬ ದಿನ ಆದಮೇಲೆ ನಮ್ಗೆ ಬೇಡ ಆ ಥರ ಏನಾದ್ರು ಅಂದರೆ ಕರಗಿಸಿದಾಗ ಅದರಲ್ಲಿ ಎಷ್ಟು ಬರುತ್ತೆ ಅಷ್ಟು ಅಮೌಂಟನ್ನು ಕೂಡ ನಮಗೆ ಕೊಡ್ತಾರೆ. ಹಾಗಾಗಿ ಇತ್ತೀಚೆಗೆ ಎಲ್ಲ ತುಂಬ ಚಿನ್ನದ ಬೆಲೆ ಹೆಚ್ಚಾಗಿರೋದ್ರಿಂದ ಈ ಥರ ಜ್ಯುವೆಲರಿಗಳನ್ನ ನಾವು ಮಾಡಿಸ್ಕೊಳ್ಬೋದು. ಕೆಲವು ಜ್ಯುವೆಲರಿಗಳಲ್ಲಿ ಒಳಗಡೆನೂ ವ್ಯಾಕ್ಸನ್ನು ಫಿಲ್ ಮಾಡಿರ್ತಾರೆ. ಕೆಲವು ಇದರಲ್ಲಿ ಈ ಥರ ಸಣ್ಣ ಸಣ್ಣದ್ರಲ್ಲಿ ಫಿಲ್ ಮಾಡೋಕ್ಕಾಗಲ್ಲ ನಿಮಗೆ, ಯಾಕಂದರೆ ಅದು ಇದಾಗಬೇಕಾಗತ್ತೆ, ನಿಮಗೆ ಪೋಣಿಸ್ಕೊಳ್ಬೇಕಾಗತ್ತಲ್ಲ, ಅದು ದಾರಕ್ಕೆ ಆಗಲ್ಲ. ಕೆಲವಲ್ಲಿ ಒಳಗಡೆ ವ್ಯಾಕ್ಸ್ ಫಿಲ್ ಆಗಿರುತ್ತಂತೆ, ಅದಕ್ಕೋಸ್ಕರನೇ ಇದು ತುಂಬ ಲೈಟ್ ವೇಟ್ ಬರೋದು. ಮತ್ತು ಒಳ್ಳೊಳ್ಳೆ ಡಿಸೈನ್ಸ್ ಬಂದಿದೆ ಇದರಲ್ಲೂ. ಈಗ ದೊಡ್ಡ ದೊಡ್ಡ ನೆಕ್ಲೆಸ್ಗಳು ಎಲ್ಲ ಬಂದಿದೆ ಈ ಡಿಸೈನಲ್ಲೂ. ಬೇಕಿದ್ರೆ ಈ ಥರ ಜ್ಯುವೆಲರಿಗಳನ್ನ ಮಾಡಿಸ್ಕೊಳ್ಬೋದು. ಮತ್ತು ನನ್ನ ಚಾನಲಲ್ಲಿ ಈ ಥರ ಜ್ಯುವೆಲರಿಗೆ ಸಂಬಂಧಪಟ್ಟಂಗೆ ಮತ್ತು ಸೀರೆಗೆ ಸಂಬಂಧಪಟ್ಟ ವಿಚಾರಗಳು ತುಂಬ ಇದೆ. ಯಾರಾದರೂ ಹೊಸಬರಿದ್ದರೆ ಹೋಗಿ ಚಾನಲ್ನ ಚೆಕ್ ಮಾಡಿ ಒಂದ್ಸಲಿ, ನಿಮಗೆ ಉಪಯೋಗ ಆಗಂಥ ಇನ್ಫಾರ್ಮೇಷನ್ಗಳು ಸಿಗ್ಬೋದು ಅಂತ ಅಂದ್ಕೊಳ್ತಾ ಇವತ್ತಿನ ಈ ಚಿಕ್ಕ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.